ಚಿತ್ರದುರ್ಗದ ಮುರುಘಾ ಮಠದಲ್ಲಿ ನಡೆದಂತಹ ಬಾಲಕಿಯರ ಮೇಲಿನ ದೌರ್ಜನ್ಯ ಪ್ರಕರಣ ಬೆಳಕಿಗೆ ಬಂದು ಈಗ 2 ವರ್ಷ ಆಗ್ತಾ ಬಂತು. 2 ವರ್ಷ ಆಗಿದೆ. ಈ 2 ವರ್ಷ ಆದರೂ ಸಾಧಾರಣವಾಗಿ ಪೋಕ್ಸೋ ಅಧಿನಿಯಮದ ಪ್ರಕಾರ ಒಂದು ವರ್ಷದೊಳಗಡೆನೆ ಎಲ್ಲ ಪ್ರೊಸೀಜರ್ಸ್ ಮುಗ್ದೋಗ್ಬೇಕಾಗಿತ್ತು. ಮತ್ತು ಇಲ್ಲಿ ಹೈ ಪ್ರೊಫೈಲ್ ಕೇಸ್ ಅಂತ ಹೇಳುವ ಕಾರಣಕ್ಕೋ, ಪ್ರಭಾವಿ ವ್ಯಕ್ತಿ ಅನ್ನೋ ಕಾರಣಕ್ಕೋ ಭಾಳಷ್ಟು ಹೋರಾಟಗಳ ನಂತರ ಈ ಒಂದು ಪ್ರಕರಣ ಇವತ್ತು ನ್ಯಾಯಾಲಯದಲ್ಲಿ ಹಿಯರಿಂಗ್ ಬರ್ತಾ ಇದೆ, ವಿಚಾರಣೆಗೆ ಬರ್ತಾ ಇದೆ. ಅದರ ಮೊದಲನೇ ಕಂತಾಗಿ ಫಸ್ಟ್ ನಮ್ಮಲ್ಲಿಗೆ ಬಂದಂತಹ, ಮೊದಲ ಕಂತಿನಲ್ಲಿ ಬಂದಂಥ ಇಬ್ಬರು ಹೆಣ್ಣುಮಕ್ಕಳು ಇವತ್ತು ತಮ್ಮ ಒಂದು ಹೇಳಿಕೆಯನ್ನು ನ್ಯಾಯಾಲಯದಲ್ಲಿ, ಅಂದರೆ 164 ಸ್ಟೇಟ್ಮೆಂಟ್ ಅಲ್ಲ, ಈ ಹಿಯರಿಂಗ್ ಅಂದರೆ ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ ಅಂತ ಏನು ಹೇಳ್ತೇವೆ, ಕೋರ್ಟ್ನಲ್ಲಿ ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ ನಿಂತು ತಮ್ಮ ಮತ್ತೆ ವಿಚಾರಣೆಯನ್ನು ನಡೆಸಲಿಕ್ಕೆ ಅನುವು ಮಾಡಿಕೊಂಡಿದ್ದಾರೆ, ಒಪ್ಪಿಸ್ಕೊಂಡಿದ್ದಾರೆ.
ವಿಚಾರಣೆ.
ಅಲ್ಲಿ ವಿಚಾರಣೆ ಮತ್ತು ಅದೇ ಎಕ್ಸಾಮಿನೇಷನ್, ಕ್ರಾಸ್ ಎಕ್ಸಾಮಿನೇಷನ್ನು ಎರಡೂ ಕೂಡ ನಡೆದಿದೆ. ಭಾಳ ಸ್ಪಷ್ಟವಾಗಿ ಹೆಣ್ಣುಮಕ್ಕಳು ತಮ್ಮ ಮೇಲೆ ನಡೆದಂಥ ದೌರ್ಜನ್ಯವನ್ನು ಹೇಳಿದ್ದಾರೆ. ಅಂದರೆ ಇದು ಒಂದು ರೀತಿಯಾಗಿ ಹರಿಣಿಗಳು ಏನು ಹುಲಿಯನ್ನು ಬೇಟೆಯಾಡ್ದಂಗೆ ಇಲ್ಲಿ ಉಲ್ಟಾ ಈ ಹೆಣ್ಣುಮಕ್ಕಳ ಮೇಲೆ ಭಾಳಷ್ಟು ನಾಲ್ಕೈದು ಜನ ವೆಲ್ ವರ್ಸ್ಡ್ ಲಾಯರ್ಸ್, ದೊಡ್ಡ ದೊಡ್ಡ ಲಾಯರ್ಗಳು ಬಂದು ಕಾನೂನಲ್ಲಿ ಏನೆಲ್ಲ ಪಟ್ಟಾಕ್ಬೋದು ಅದೆಲ್ಲ ಪಟ್ಟಾಕಿ ಅವ್ರನ್ನ ಕೇಳುವಂಥದ್ದಿರುತ್ತೆ. ಕೋರ್ಟ್ನಲ್ಲಿ ಈ ಪೋಕ್ಸೋ ಪ್ರಕರಣಗಳು ನಡೆಯೋದು ಹೇಗೆ ಅಂತಂದರೆ, ನ್ಯಾಯಾಧೀಶರು ಇರ್ತಾರೆ, ಕಟ್ಕಟೆಯಲ್ಲಿ ಮಕ್ಕಳು ನಿಂತ್ಕೊಂಡು ಮಾತಾಡಬೇಕಾಗತ್ತೆ. ಇನ್ನೊಂದು ಕಡೆಗೆ ನಮ್ಮ ಆರೋಪಿಗಳನ್ನ ಕುಂಡ್ರಿಸಿರ್ತಾರೆ. ಮತ್ತು ಆರೋಪಿಗಳಿಗೆ ಮತ್ತು ಈ ಸಾಕ್ಷಿಗಳ ಹಾಗೆ ಕಣ್ಣಿನಲ್ಲೂ ಕೂಡ ಎಲ್ಲೋ ಒಂದು ಕಡೆ ಕಾಂಟ್ಯಾಕ್ಟ್ ಆಗದ ಹಾಗೆ ಮಧ್ಯ ಪರದೆಯನ್ನು ಹಾಕಿರ್ತಾರೆ. ಒಂದು ಕ್ಷಣದಲ್ಲಿ ಮಾತ್ರ ಇವ್ರು ನಿಮ್ಗೆ ಗೊತ್ತಾ ಅಂತ ಕೇಳ್ತಾರೆ. ಆಗ ಅವರೆಲ್ಲ ಹೇಳಬೇಕಾಗತ್ತೆ, ಇವರು ಇಂಥವ್ರು, ಇವರು ಇಂಥವ್ರು, ಇವ್ರನ್ನೆಲ್ಲ ನಾನು ಗುರುತಿಸ್ತೇನೆ ಅಂತ ಹೇಳ್ತಾರೆ. ಅದು ಬಿಟ್ಟರೆ ಐ ಕಾಂಟ್ಯಾಕ್ಟ್ ಕೂಡ ಮಾಡಲಿಕ್ಕೆ ಬಿಡೋದಿಲ್ಲ. ಆದರೆ ಮಕ್ಕಳನ್ನು ವಕೀಲರುಗಳು ತುಂಬ ದೊಡ್ಡ ದೊಡ್ಡ ಪಟ್ಟ ಹಾಕ್ಬಿಟ್ಟು ಪಾಪ ಕನ್ಫ್ಯೂಸ್ ಮಾಡುವಂಥದ್ದೆಲ್ಲ ಮಾಡ್ತಾರೆ. ಆದರೆ ಇಲ್ಲಿ ಈ ಮಕ್ಕಳಿಗೆ ಸ್ಪಷ್ಟತೆ ಇದೆ. ಮಕ್ಕಳು ಸ್ಪಷ್ಟವಾಗಿ ಕಾನೂನನ್ನು ಕೇಳಿದ್ದಾರೆ, ನ್ಯಾಯವನ್ನು ಕೇಳ್ಕೊಂಡಿದ್ದಾರೆ. ನಮ್ಗನ್ಸಿದ ಪ್ರಕಾರ ಇಲ್ಲಿ ಖಂಡಿತವಾಗ್ಲೂ ಆರೋಪಿಗಳಿಗೆ ಶಿಕ್ಷೆ ಆಗೇ ಆಗತ್ತೆ. ಅದರಲ್ಲೂ ಮೊದಲನೇ ಆರೋಪಿ ಆತ ಮಾಡಿದಂಥ ಕೃತ್ಯಕ್ಕೆ ತಕ್ಕನಾದಂತಹ ಒಂದು ಪ್ರಾಯಶ್ಚಿತ್ತ ಮತ್ತು ಶಿಕ್ಷೆಯನ್ನು ಕಾನೂನಿನ ಕೆಳಗೆ ಪಡೆದೇ ಪಡಿತಾನೆ ಅಂತ ಹೇಳುವಂಥ ಆತ್ಮವಿಶ್ವಾಸ ನಮಗಿದೆ ಮತ್ತು ಪಡಿಲೇಬೇಕು ಕೂಡ. ಪಡೆದ್ರೆ ಅದು ಒಂದು ಸಂದೇಶವನ್ನು ಈ ಒಂದು ಸಮಾಜಕ್ಕೆ ರವಾನೆ ಮಾಡುತ್ತೆ. ಯಾರು ಅತೀತರಲ್ಲ, ಕಾನೂನಿನಿಂದ ಮಿಗಿಲಾದಂಥವ್ರು ಯಾರೂ ಇರೋದಿಲ್ಲ ಅಂತ ಹೇಳುವಂಥದ್ದನ್ನು ಇಂಥ ತೀರ್ಮಾನಗಳು ಹೇಳ್ತಾ ಬರ್ತವೆ.
ನಿಮ್ಮ ಬಾಲಕಿಯರ ಪರವಾಗಿ ವಕೀಲರು ಯಾರಿದ್ರು ಸರ್?
ಬಾಲಕಿಯರ ಪರವಾಗಿ ಸಾಧಾರಣವಾಗಿ ಇವು ಕ್ರೈಮ್ ಅಗೇನ್ಸ್ಟ್ the state ಅಂದರೆ APP, assistant public prosecutor, ಸರ್ಕಾರದ ಪರವಾಗಿ ವಕಾಲತ್ತನ್ನು ಮಂಡಿಸ್ತಾ ಇರ್ತಾರೆ, ವಕಾಲತ್ತು ಹಾಕ್ತಿರ್ತಾರೆ. ಅದರ ಜೊತೆಯಲ್ಲಿ ನಮ್ಮ ವಕೀಲರು, ಅಂದರೆ ಅಸಿಸ್ಟಿಂಗ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತ ಹೇಳುವ ಪ್ರಾವಿಷನ್ ಇರುತ್ತಲ್ಲ, ಅದರ ಕೆಳಗಡೆ ನಮ್ಮ ಸ್ನೇಹಿತರಾದಂತಹ ಒಡನಾಡಿ ವಕೀಲರಾದಂತಹ ಶ್ರೀನಿವಾಸ್ DC ಅವರು ಕೂಡ ಅಪಾಯಿಂಟ್ ಆಗಿದ್ದಾರೆ. ಅವ್ರ ಜೊತೆಯಲ್ಲಿ ಅವರ ಕೆಳಗೆ ಇರುವಂತಹ ಲಾಯರ್ಗಳು ಕೂಡ ಕೆಲಸಗಳನ್ನ ಮಾಡ್ತಿರ್ತಾರೆ. ತಮ್ಮ ಎಲ್ಲ ಒಂದು ಅನುಭವವನ್ನು, ತಮ್ಮ ಎಲ್ಲ ಪಾಯಿಂಟ್ಗಳನ್ನು ಅವರು ಪಬ್ಲಿಕ್ ಪ್ರಾಸಿಕ್ಯೂಟರ್ ಮೂಲಕನೇ ಜಾಸ್ತಿ ಮಂಡಿಸ್ತಾ ಬರಬೇಕಾಗತ್ತೆ. ಸ್ವತಂತ್ರವಾಗಿ ಅದನ್ನು ಹ್ಯಾಂಡ್ಲ್ ಮಾಡಲಿಕ್ಕೆ ಪ್ರಾವಿಷನ್ಸ್ ಇಲ್ಲ. ಬಟ್ ಇಲ್ಲಿ ಒಳ್ಳೆಯ ಒಂದು ಕಾಂಬಿನೇಷನ್ನು ನಮ್ಮ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮತ್ತು ಜಗದೀಶ್ ಮತ್ತು ಅವರ ಜೊತೆಯಲ್ಲಿರುವಂತಹ ಇತರೆ ವಕೀಲರುಗಳ ಒಂದು ಸಂಯೋಜನೆ, ಒಂದು ಸಹಯೋಗ ಇದೆಯಲ್ಲ, ಅದು ಚೆನ್ನಾಗಿ ಕೆಲಸ ಮಾಡಿದೆ. ಮಕ್ಕಳಿಗೆ ಸರಿಯಾದ ರೀತಿಯಾಗಿ ಮೊದಲೇ ಕೋರ್ಟ್ ಹೇಗೆ ನಡೆಯುತ್ತೆ ಅನ್ನುವಂಥದ್ದನ್ನು ಕೂಡ ನಾವು ಕಾನೂನುಬದ್ಧವಾಗಿಯೇ ಹೇಳ್ಕೊಟ್ಟಿದ್ವಿ. ಏನೂ ಗೊತ್ತಿಲ್ಲದೆ ಪಾಪ ಮಕ್ಕಳನ್ನ, ಅಮಾಯಕರನ್ನ ಕರ್ಕೊಂಡೋಗಲ್ಲಿ ನಿಲ್ಸಕ್ಕೆ ಬರೋದಿಲ್ಲ. ಅವ್ರಿಗೆ ಹೇಳಬೇಕಾಗತ್ತೆ, ಈ ಥರನೇ ಇರುತ್ತೆ ಕೋರ್ಟು ಪ್ರೊಸೀಜರ್ಸು, ನಿಮ್ಗೆ ಇದೇ ಇದೇ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳುವಂಥದ್ದು ಆಗುತ್ತೆ, ಭಯ ಬೀಳಬಾರ್ದು ಅಥವಾ ನೋವು ಮಾಡ್ಕೋಬಾರ್ದು. ನಿಮ್ಗೆ ಹರ್ಟ್ ಆಗಲಿ ಅಂತಲೇ ಕೆಲವೊಂದು ಸಲ ನೋವು ಮಾಡ್ತಾರೆ. ಅದು ವೃತ್ತಿ ಧರ್ಮ, ಅದು ಅಲ್ಲಿ ಕೂಡ್ದದು. ಅಂದರೆ ಮಕ್ಕಳು ಅಂತ ಹೇಳುವಂಥದ್ದು ಒಂದು ತಲೆಯಲ್ಲಿ ಇಟ್ಕೋಬೇಕಾಗತ್ತೆ, ಮಕ್ಕಳ ಜೊತೆಲಿ ಹೆಂಗೆ ನಡ್ಕೋಬೇಕು ಅಂತ ಹೇಳೋದು ಇರಬೇಕು. ಆದರೆ ತಮ್ಮ ಕಕ್ಷಿದಾರನನ್ನು ಬಚಾವ್ ಮಾಡಬೇಕು ಅಂತ ಹೇಳುವಂಥದ್ದು ಒಂದು ಇರುತ್ತಲ್ಲ, ಜೊತೆಯಲ್ಲಿ ಎಥಿಕ್ಸ್ ಆಫ್ ಲಾ ಬೇರೆ ಇರುತ್ತೆ. ಅದನ್ನೆಲ್ಲ ಬಳಸ್ಕೊಂಡು ಡಿಫೆನ್ಸ್ ಲಾಯರ್ಗಳು ತಮ್ಮ ಪಟ್ಟುಗಳನ್ನ ಹಾಕ್ತಾ ಇರ್ತಾರೆ. ಎಷ್ಟೋ ಬಾರಿ ನೊಂದಂಥವರು ಇದನ್ನು ತಾಳಲಾರದೆ ಕನ್ಫ್ಯೂಸ್ ಆಗಿ ಏನೇನೋ ಹೇಳ್ಬಿಡ್ತಾರೆ. ಇದಕ್ಕೆ ಅವಕಾಶ ನಮ್ಮ ಹೆಣ್ಮಕ್ಳ ಹತ್ರ ಆಗಲೇ ಇಲ್ಲ. ಅವ್ರಿಗೆ ತುಂಬ ಒಂದು ಡಿಟರ್ಮಿನೇಷನ್ ಇದ್ದಿದ್ದರಿಂದಾಗಿ ಸ್ಟ್ರಾಂಗ್ ಆದಂತಹ ಒಂದು ಟೆಸ್ಟಿಮನಿ, ಸ್ಟ್ರಾಂಗ್ ಆಗಿ ತಮ್ಮನ್ನು ತಾವು ಒಡ್ಕೊಂಡಿರೋದು, ಯಾವುದೇ ಪ್ರಶ್ನೆಗಳಿಗೂ ಸುಲಭವಾಗಿ ಸುಲಲಿತವಾಗಿ ಯಾವುದೇ ಹೆಚ್ಚು ಯೋಚನೆ ಮಾಡದೆ, ಯಾಕಂದ್ರೆ ನರಕ ಅನುಭವಿಸಿದವರು ಅವರೇ ತಾನೇ. ಅದೇನು ಊಹಾಪೋಹಗಳ ಕತೆಗಳೇನಲ್ಲ, ತಾವೇ ಸ್ವತಃ ಅನುಭವಿಸಿದ ಕತೆಗಳಾಗಿರೋದ್ರಿಂದ ಅದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ನಮ್ಮ ಪ್ರಕಾರ ಈ ಒಂದು ಪ್ರಕರಣದಲ್ಲಿ ಯಾರ್ಯಾರು ತೊಡಗಿಸ್ಕೊಂಡಿದ್ರು ಅವರಿಗೆ ಶಿಕ್ಷೆ ಆಗಲೇಬೇಕು.